Hello friends, welcome back to our YouTube channel YOUFIRST ACADEMY. Friends, ಈ ವಿಡಿಯೋದಲ್ಲಿ MBA ಅಂದರೆ ಏನು, MBA ಯಾಕೆ ಮಾಡಬೇಕು ಅಂತ ಈ ವಿಡಿಯೋದಲ್ಲಿ ಮಾಹಿತಿ ನಿಮಗೆ ಕೊಡ್ತೇನೆ. ಫ್ರೆಂಡ್ಸ್, MBA ಅಂದರೆ Master of Business Administration. It is a post graduate degree. It is focused on developing skills in business and management. It is focused on developing skills in business and management. M B A ಮಾಡೋ ಮಾಡೋದಕ್ಕೆ ಎಲಿಜಿಬಿಲಿಟಿ ಏನಪ್ಪ ಅಂದರೆ, ಯಾವುದಾದ್ರೂ ಒಂದು ವಿಷಯದಲ್ಲಿ ನೀವು ಬ್ಯಾಚುಲರ್ಸ್ ಡಿಗ್ರಿ ತೊಗೊಂಡಿರಬೇಕು ಮತ್ತು ಎಂಟ್ರೆನ್ಸ್ ಎಕ್ಸಾಮ್ನ ಕ್ಲಿಯರ್ ಮಾಡಬೇಕು ಮಾಡಿರಬೇಕು, like CAT, MAT, XAT, GMAT and P G C E T. Our academy is focusing on P G C E T entrance exam. ನಮ್ಮ ಅಕಾಡೆಮಿಯಿಂದ P G C E T exam ಎಂಟ್ರೆನ್ಸ್ಗೆ coaching ಕೊಡಲಾಗ್ತದೆ. ಮತ್ತು MBA ಎಷ್ಟಪ್ಪ, ಎಷ್ಟು ವರ್ಷದ ಡ್ಯೂರೇಷನ್ ಅಂದರೆ two years. M B A ಮಾಡುವುದರಿಂದ ಕೆರಿಯರ್ ಆಪ್ಷನ್ ಇದೆ, like manager post, consultant, analyst and even ನಿಮ್ಮದೇ ಆದಂಥ ಸ್ವಂತ ಬಿಸ್ನೆಸ್ನ ಸ್ಟಾರ್ಟ್ ಮಾಡೋಕ್ಕೆ M B A M B A ಮಾಡೋದ್ರಿಂದ ನಿಮಗೆ ತುಂಬ ಯೂಸ್ಫುಲ್ ಆಗುತ್ತೆ. There are so many specialization like finance, marketing, human resources, operations, international business, I T systems, business analytics, health care and hospital management. M B A in finance ತೊಗೊಂಡ್ರೆ ನೀವು ಫೈನಾನ್ಸ್ ಅನಾಲಿಸಿಸ್ಟ್ ಆಗ್ಬೋದು, ಬಿಸ್ನೆಸ್ ಇನ್ವೆಸ್ಟ್ಮೆಂಟ್ ರಿಸರ್ಚ್ ಮಾಡ್ಬೋದು, ಬ್ಯಾಂಕಿಂಗ್ ಸಿಸ್ಟಮ್ ಬಗ್ಗೆ ನೀವು ತಿಳ್ಕೊಳ್ಬೋದು. M B A in marketing ಮಾಡೋದ್ರಿಂದ ನೀವು ಬ್ರ್ಯಾಂಡ್ ಮ್ಯಾ ಬ್ರ್ಯಾಂಡ್ ಮ್ಯಾನೇಜರ್ ಆಗ್ಬೋದು, ಡಿಜಿಟಲ್ ಮಾರ್ಕೆಟಿಂಗ್ ಬಗ್ಗೆ ನೀವು ತಿಳ್ಕೊಬೋದು. M B A in human resource ಮಾಡೋದ್ರಿಂದ ನೀವು ಹೆಚ್ ಆರ್ ಮ್ಯಾನೇಜರ್ ಆಗ್ಬೋದು, ಎಂಪ್ಲಾಯಿ ರಿಕ್ರೂಟ್ಮೆಂಟ್ ಮಾಡ್ಬೋದು ಮತ್ತು ಎಂಪ್ಲಾಯಿಗೆ ಟ್ರೈನಿಂಗ್ ಕೊಡ್ಬೋದು. M B A in operations ಮಾಡೋದ್ರಿಂದ ನೀವು ಆಪರೇಷನ್ ಮ್ಯಾನೇಜರ್ ಆಗ್ಬೋದು, ಸಪ್ಲೈ ಚೈನ್ ಹೇಗೆ ಅಂತ ನೀವು ತಿಳ್ಕೊಳ್ಬೋದು. ಇಂಟರ್ನ್ಯಾಷನಲ್ ಬಿಸ್ನೆಸ್ ಮಾಡೋದ್ರಿಂದ ನೀವು ವರ್ಲ್ಡ್ ಟ್ರೇಡ್ ಬಗ್ಗೆ ನೀವು ತಿಳ್ಕೊಬೋದು ಮತ್ತು one country to different country ಜೊತೆ ನೀವು MBA ಆದವರು ಬ್ರಿಡ್ಜ್ ಆಗಿ ಕೆಲಸ ಮಾಡ್ಬೋದು. I T system ಮಾಡೋದ್ರಿಂದ ನೀವು I T manager ಆಗ್ಬೋದು, ಪ್ರಾಡಕ್ಟ್ ಮ್ಯಾನೇಜರ್ ಆಗ್ಬೋದು, ಬಿಸ್ನೆಸ್ ಮತ್ತು ಟೆಕ್ನಾಲಜಿ ಮಧ್ಯೆ MBA ದವರು ವರ್ಕ್ ಮಾಡ್ಬೋದು.
Health care and hospital management ಇದು ಮಾಡೋದ್ರಿಂದ ಎಕ್ಸ್ಪರ್ಟ್ ಮ್ಯಾನೇಜರ್ ಆಗ್ಬೋದು, ಇಂಟರ್ನ್ಯಾಷನಲ್ ಸ್ಟ್ರಾಟಜೀಸ್ ಬಗ್ಗೆ ತಿಳ್ಕೊಬೋದು. Types of M B A programs. There are four types of M B A programs: full time M B A, part time M B A, executive M B A, online M B A. Full time M B A ಅಂದ್ರೆ ಇದು ಫಿಸಿಕಲ್ ಕ್ಲಾಸ್ ಆಗಿರ್ತದೆ. ಕ್ಲಾಸ್ಗೆ ಹೋಗಿ ಅಟೆಂಡ್ ಮಾಡಿ ಎಂ ಬಿ ಎನ ನೀವು ಕಂಪ್ಲೀಟ್ ಮಾಡಬಹುದು. ಇದು ಡ್ಯೂರೇಷನ್ ಬಂದು ಟೂ ಇಯರ್ಸ್ ಆಗಿರುತ್ತೆ. Part time M B A ಅಂದ್ರೆ ನೀವು ಆಲ್ರೆಡಿ ಜಾಬಲ್ಲಿ ಇದ್ದು ಎಂ ಬಿ ಎ ಮಾಡ್ಬೇಕಂತ ನಿಮ್ಗೆ ಇಷ್ಟ ಇರ್ತದೆ. Part time M B A ನೀವು ಕೋರ್ಸ್ನ ನೀವು ಮಾಡ್ಬೋದು. ಇದು ತ್ರೀ ಇಯರ್ಸ್ ಕೋರ್ಸ್ ಆಗಿರುತ್ತೆ. ಜಾಬ್ ಮಾಡ್ಕೊಂಡು ಎಂ ಬಿ ಎ ಮಾಡ್ಬೋದು ಪಾರ್ಟ್ ಟೈಮ್ ಎಂ ಬಿ ಎದಿಂದ. ಎಕ್ಸಿಕ್ಯೂಟಿವ್ ಎಂ ಬಿ ಎ ಅಂದ್ರೆ ನೀವು already eight to fifteen years experience ಇರೋರು ಲೀಡರ್ಶಿಪ್ ರೋಲ್ನ ಇಂಪ್ರೂವ್ಮೆಂಟ್ ಮಾಡೋಕೆ ಎಕ್ಸಿಕ್ಯೂಟಿವ್ ಎಂ ಬಿ ಎ ಮಾಡ್ತಾರೆ. ಇದು ತ್ರೀ ಟು ಫೈವ್ ಇಯರ್ಸ್ ಇದು ಬಂದು three to five years course ಆಗಿರುತ್ತದೆ. ಆನ್ಲೈನ್ ಎಂ ಬಿ ಎ ಅಂದರೆ ಇದು ವಿತೌಟ್ ಫಿಸಿಕಲ್ ಕ್ಲಾಸಸ್. ನೀವು ಮನೇಲೇ ಇದ್ದು ಆನ್ಲೈನ್ ಎಂ ಬಿ ಎ ಕೋರ್ಸ್ನ ನೀವು ಕಲಿಬೋದು. ಲೈಕ್ ಅದರ್ ಕಂಟ್ರೀಸ್ ರೆಪ್ಯೂಟೆಡ್ ಕಾಲೇಜ್ಗಳಿಂದ ನೀವು ಆನ್ಲೈನ್ ಎಂ ಬಿ ಎ ಕೋರ್ಸ್ನ ಮಾಡ್ಬೋದು. ನಾವು ಯಾಕಪ್ಪ ಎಂ ಬಿ ಎ ಮಾಡ್ಬೇಕಂದ್ರೆ, there are so many benefits. Career advancement ಆಗುತ್ತೆ, high salary potential, entrepreneurial skills, networking opportunities, global exposure, personal growth, diverse career options, credibility and recognition. M B A ಮಾಡುವುದರಿಂದ ಲೀಡರ್ಶಿಪ್ ಸ್ಕಿಲ್ಸ್ ಡೆವಲಪ್ ಆಗುತ್ತೆ. ನಾನ್ ಎಂ ಬಿ ಎ ಎಂಪ್ಲಾಯ್ಗಿಂತ ಎಂ ಬಿ ಎ ಮಾಡಿರುವ ಎಂಪ್ಲಾಯ್ಗಳಿಗೆ ಸ್ಯಾಲ್ರಿ ಜಾಸ್ತಿ ಇರುತ್ತೆ. ಎಂಟರ್ಪ್ರೈನಿಯಲ್ ಸ್ಕಿಲ್ಸ್, ನೀವು ನಿಮ್ಮದೇ ಆದಂತಹ ಸ್ವಂತ ಬಿಸ್ನೆಸ್ಗೆ ನಾಲೆಜ್ ಮತ್ತು ಕಾನ್ಫಿಡೆನ್ಸ್ ಲೆವೆಲ್ ಇನ್ಕ್ರೀಸ್ ಆಗುತ್ತೆ. ನೆಟ್ವರ್ಕಿಂಗ್ ಆಪರ್ಚುನಿಟೀಸ್, ಡಿಫ್ರೆಂಟ್ ಇಂಡಸ್ಟ್ರಿ ಜೊತೆ ಎಂ ಬಿ ಎ ಮಾಡಿರುವಂತಹ ಎಂಪ್ಲಾಯ್ಗಳು ಬ್ರಿಡ್ಜ್ ಆಗಿ ಕೆಲಸ ಮಾಡ್ತಾರೆ. ಸಾಫ್ಟ್ ಸ್ಕಿಲ್ನ ಡೆವಲಪ್ ಮಾಡ್ಕೋತಾರೆ. Personal growth, like leadership quality improve ಆಗುತ್ತೆ. ಲೈಕ್ ನಿಮ್ಮದೇ ಆದಂತಹ ನಾಲೆಜ್ನ ಇಂಪ್ರೂವ್ ಮಾಡ್ಕೋಬಹುದು. Diverse career options, finance, marketing, consultant ಆಗಿ ನೀವು ವರ್ಕ್ ಕೆಲಸ ಮಾಡಬಹುದು. Credibility and recognition, gaining respect and trust with a recognized qualifications. Friends, these are the benefits of M B A. Friends, ನಮ್ಮ ಅಕಾಡೆಮಿಯಿಂದ P G C T M B M B ಎಗೆ ಆನ್ಲೈನ್ ಕೋರ್ಸ್ ನಾವು ಸ್ಟಾರ್ಟ್ ಮಾಡ್ತಾ ಇದ್ವಿ. ನಿಮ್ಗೇನಾದರೂ M B A P G C T coaching class ತಗೋಬೇಕಂದ್ರೆ ನಮ್ಮನ್ನ ಕಾಂಟ್ಯಾಕ್ಟ್ ಮಾಡಿ. ಹಾಗೆ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ. Please subscribe to our channel. ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you friends.